ಎಲ್ಲರಿಗೂ ನಮಸ್ಕಾರ. ನಿನ್ನಿಕಲ್ಲು ಫ್ಯಾಮಿಲಿ ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಫಸ್ಟ್ ಮಳೆ ಬಂದು ಅಂಗಳದಲ್ಲೆಲ್ಲ ಹುಲ್ಲು ತುಂಬಿ ಅದನ್ನು ಕ್ಲೀನ್ ಮಾಡಿ ಫಸ್ಟ್ ಕೊಯ್ಲಿದ್ದು ಅಡಿಕೆ ಎಲ್ಲ ಒಣಗಿಸಿ ಆಯಿತು. ಅಷ್ಟೊತ್ತಿಗೆ ಎರಡನೇ ರೌಂಡ್ ಮಳೆ ಬಂತು. ಅದೇನೋ ಗೊತ್ತಿಲ್ಲ, ಟೈಮ್ ಅಲ್ಲದ ಟೈಮಲ್ಲಿ ಈಗ ಮಳೆ ಬರ್ತಾ ಇದೆ. ನನ್ನ ಅಜ್ಜ ಹೇಳ್ತಾ ಇದ್ರು ಕಾಲ ಕಲಿಗ ಅಂತ. ಅಂದರೆ ಟೈಮ್ ಅಲ್ಲದ ಟೈಮಲ್ಲಿ ಏನೇನೋ ಆದರೆ ಅದಕ್ಕೆ ಕಾಲ ಕಲಿಗೆ ಅಂತ ಹೇಳ್ತಾ ಇದ್ರು. ಹಾಗೇನೆ ಈಗ ಮಳೆ ಬರುವ ಟೈಮೇ ಅಲ್ಲ, ಆದ್ರೂ ಈಗ ಮಳೆ ಬಂದು ಅಂಗಳದಲ್ಲಿ ಫುಲ್ ಹುಲ್ಲು ತುಂಬಿಕೊಂಡಿತ್ತು ಆಯ್ತಾ, ಹುಲ್ಲೆಲ್ಲ ತುಂಬಿಕೊಂಡಿತ್ತು. ಅದರೊಟ್ಟಿಗೆ ಇಲ್ಲಿ ಎಣ್ಣೆ ಕೊಯ್ಲಿದ್ದು ಅಡಿಕೆ ಬೇರೆ ಒಣಗಿಸ್ಲಿಕ್ಕೂ ಇದೆ. ಇನ್ನು ಅಂಗಳ ಗಲೀಜಾಗಿದ್ರೆ ನೋಡ್ಲಿಕ್ಕೆ ಆಗುದಿಲ್ಲ ಅಲ್ಲ ಹುಲ್ಲೆಲ್ಲ ತುಂಬಿಕೊಂಡಿದ್ರೆ. ಹಾಗಾಗಿ ಅದನ್ನು ಕ್ಲೀನ್ ಮಾಡುವ ಅಂತ ಬೆಳಿಗ್ಗೆ ಬೆಳಿಗ್ಗೆನೆ ಅಂಗಳ ಕೀಳ್ದೆ.
ಹುಲ್ಲನ್ನೆಲ್ಲ ತೆಗೆದಾಗಿದೆ, ಅಲ್ಲಲ್ಲಿ ರಾಶಿ ಹಾಕಿದ್ದೇನೆ. ಇನ್ನು ಹಸ್ಬೆಂಡ್ ಬಂದ ಮೇಲೆ ಅದನ್ನು ಸುಡುಮಣ್ಣಿಗೆ ಹಾಕಬೇಕು, ಮತ್ತು ಕ್ಲೀನ್ ಮಾಡಿ ತೆಗೆಯುವ ಅಂತ. ಇಲ್ಲಿ ನೋಡಿ, ಪಾರ್ವತಿ ಅಕ್ಕ ಕೊಟ್ಟಿರುವಂತಹ ದಾಸವಾಳದ ಗಿಡ, ಆರೆಂಜ್ ಕಲರ್ ಇದು, ತುಂಬಾ ಸುಂದರವಾಗಿದೆ ಈ ಹೂವು. ಫಸ್ಟ್ ಟೈಮ್ ಹೂ ಬಿಟ್ಟಿರುವಂಥದ್ದು. ಇನ್ನು ಈ ಗಿಡ ಬದುಕುವುದು ತುಂಬ ಕಷ್ಟ ಅಂತ ಏನೋ ಬದುಕಿಬಿಟ್ಟಿದೆ, ಇನ್ನೆಷ್ಟು ಹೂ ಕೊಡ್ತದೆ ಅಂತ ನೋಡಬೇಕು. ವಾಪಸ್ ನೆಕ್ಸ್ಟ್ ಡೇ ನಾನು ಇಲ್ಲಿ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಈಗ ಪೂರ್ತಿ ಅಂಗಳ ಕ್ಲೀನಾಗಿ ಹೋಗಿದೆ, ಎಲ್ಲ ತೆಗೆದು ಸುಡುಮನೆಗೆ ಹಾಕಿ ಆಯಿತು. ಇನ್ನು ಎರಡನೇ ಕೊಯ್ಲಿನ ಅಡಿಕೆ ಒಣಗಿಸಬೇಕು. ಹೆಕ್ಕಿ ತಂದು ಎಲ್ಲ ಹಾಕಿ ಆಗಿದೆ. ಇಲ್ಲಿ ಗೋಣಿ ಚೀಲದಲ್ಲಿ ತುಂಬಿಸ್ಕೊಂಡು ಬಂದಿರುವಂಥದ್ದು. ಅದನ್ನೀಗ ನನ್ನ ಹಸ್ಬೆಂಡ್ ಎಲ್ಲ ತೆಗೆದು ಕೆಳಗೆ ಹಾಕ್ತಾ ಇದ್ದಾರೆ. ನೋಡಿ, ಪೂರ್ತಿ ಅಂಗಳ ಕ್ಲೀನ್ ಆಗಿದೆ, ಪರವಾಗಿಲ್ಲ. ಪೂರ್ತಿ ಕ್ಲೀನ್ ಅಂತ ಹೇಳೋದಿಲ್ಲ, ಆದರೆ ಪರವಾಗಿಲ್ಲ, ಕ್ಲೀನ್ ಆಗಿದೆ ಅಂತ ಹೇಳ್ಬೋದು. ಇಲ್ಲಿ ಅದರ ಬಾಯಿದೆಲ್ಲ ಕಟ್ ಮಾಡ್ತಾ ಇದ್ದೇನೆ ನಾನು. ಹಸ್ಬೆಂಡ್ ಹಾಗೇನೆ ಕೆಳಗೆ ಎತ್ತಾಕಿದರೆ ಮತ್ತೆ ನಾನು ಅದನ್ನು ಪೂರ್ತಿ ಹರಡ್ಬೋದಲ್ಲ ಅಂತ. ಇನ್ನು ಅವರು ಇದೆಲ್ಲ ಎತ್ತಾಕಿ ಮತ್ತೆ ಅವರು ಫಾರ್ಮಿಗೆ ಹೋಗ್ತಾರೆ, ಫಾರ್ಮ್ ಡ್ಯೂಟಿ ಇದೆ. ಹಾಗೆಯೇ ಅವ್ರದ್ದು ಸ್ವಲ್ಪ ಕೆಲಸದ್ದೆಲ್ಲ ಆ ಕೆಲಸನೂ ಇದೆ ಅವರಿಗೆ. ಹಾಗಾಗಿ ನಾನು ಈ ಕೆಲಸನ ಮಾಡೋಣ ಅಂತ. ಇನ್ನೀಗ ಇಲ್ಲಿ ಸುತ್ತ ಆಚೆ ಈಚೆ ಹೋಗದಾಗೆ ಈ ರೀತಿ ಕಡ್ಡಿ ಇಡ್ತಾ ಇದ್ದೇನೆ. ಇದು ಹಾಕಿದೆಲ್ಲ ಆಯ್ತು ಇಲ್ಲಿ. ಈಗ ಇಲ್ಲಿ ಗೊನೆಯಲ್ಲೆಲ್ಲ ಇರ್ತದಲ್ಲ ಅಡಿಕೆ, ಅದನ್ನೆಲ್ಲ ತೆಗೆದು ಹಾಕ್ತಾ ಇದ್ದೇನೆ. ಇನ್ನು ಅಲ್ಲಲ್ಲಿ ರಾಶಿ ಇದೆ ಅಡಿಕೆ, ಅದನ್ನೆಲ್ಲ ಹರಡಬೇಕು. ಇನ್ನು ಆಚೆ ಈಚೆ ಹೋಗದಂತೆ ಕಡ್ಡಿಯೆಲ್ಲ ಇಟ್ಬಿಟ್ಟಿದ್ದೇವೆ. ಇನ್ನು ನಾಯಿ ಎಲ್ಲ ಬಂದರೆ ಇದ್ರ ಮೇಲೆ ಫುಲ್ ಹಡಿ ಬಿಡ್ತದೆ ಅಂತ. ಇನ್ನು ಬಿಸಿಲು ಬರೋದಕ್ಕಿಂತ ಮುಂಚೆ ಈ ಕೆಲಸನ ನಾನು ಮುಗಿಸಬೇಕು. ಇನ್ನು ಇಲ್ಲಿಗೆ ಬಿಸಿಲು ಬರುವಂಥದ್ದೇ 11 ಗಂಟೆಯ ನಂತರ. ಅಷ್ಟೊತ್ತು ತನಕ ಈ ಕೆಲಸನ ಮಾಡಬೇಕು ನಾನು.
ಮಾಡಿ ಮುಗಿಸ್ಬೇಕು ಅಷ್ಟರೊಳಗೆ.
ಕೈ ಕೆಸರಾದರೆ ಬಾಯಿ ಮೊಸರು. ಹೊಡೆದಿದ್ದೆಲ್ಲ ಆಯಿತು. ಇವರನ್ನು ಇಟ್ಕೊಂಡು ಅದನ್ನು ಬಿಡಿಸ್ಬೇಕು, ಬಿಡಿಸಬೇಕು. ನೋಡಿ, ಬಿಸಿಲು ಬರ್ತಾ ಇದೆ. ಬಿಸಿಲು ಅಲ್ಲಿಗೆ ಬರುವುದಕ್ಕಿಂತ ಮುಂಚೆ ಎಲ್ಲ ಬಿಡಿಸಿ ಬಿಡುವ ಅಂತ. ಬಿಸಿಲು ಬಂದರೆ ಮತ್ತೆ ಅಷ್ಟು ಉರಿ ಇದೆ ಇವತ್ತು ಕೂಡ ಬಿಸಿಲು ಅಲ್ಲಿ ತನಕ ಬಂದಿದೆ. ಈಗ ಬಿಸಿಲನ್ನು ನಾನು ಫಾಲೋ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನಾನು ಫುಲ್
ಈಗ ಹರಡ್ತಾ ಇದ್ದೇನೆ. ಇನ್ನು ಅದರ ಮಧ್ಯೆ ಕೂಡ ಅಷ್ಟೇ ಅಲ್ಲ, ಅಲ್ಲಿ ರಾಶಿ ಇರ್ತದೆ, ಅದರೊಳಗೆ ಚಿಕ್ಕ ಚಿಕ್ಕ ಗೊನೆಗಳಿರ್ತವೆ, ಅದನ್ನು ಮತ್ತೆ ವಾಪಸ್ ತೆಗಿಬೇಕು. ಅದರೊಟ್ಟಿಗೆ ಚಿಕ್ಕ ಚಿಕ್ಕ ಕಸ ಕಡ್ಡಿ ಎಲ್ಲ ಇರ್ತದೆ, ಅದನ್ನು ತೆಗಿಬೇಕು. ಹಾಗಾಗಿ ಇಲ್ಲಿ ಎಲ್ಲ ಸಮಾನವಾಗಿ ಹರಡ್ತಾ ಇದ್ದೇನೆ. ಕಷ್ಟದ ಕೆಲಸ ಏನಲ್ಲ, ನಮ್ಮ ಕೈಯಲ್ಲಿ ಎಷ್ಟಾಗ್ತದೋ ಅಷ್ಟು ಕೆಲಸನ ನಾವು ಮಾಡುವಂಥದ್ದು, ಜಾಸ್ತಿ ಏನಿಲ್ವಲ್ಲ. ಹಾಗಾಗಿ ಹರಡಿದ್ದೆಲ್ಲ ಆಯಿತು, ಎಲ್ಲ ಕಡೆ ಈಕ್ವಲ್ ಆಗಿ ಹರಡಿದ್ದೇನೆ. ಈಗ ಅದರ ಮಧ್ಯೆ ಒಂದೊಂದು ಕಸ, ಅದರೊಟ್ಟಿಗೆ ಕಾಯಿ ಅಡಿಕೆ ಇರ್ತದಲ್ಲ, ಅದನ್ನು ಸಪ್ರೇಟಾಗಿ ಹಾಕಬೇಕಂತೆ. ಹಾಗಾಗಿ ಅದನ್ನು ಹೆಕ್ತಾ ಇದ್ದೇನೆ ಇಲ್ಲಿ. ಅದರೊಟ್ಟಿಗೆ ಚಿಕ್ಕ ಚಿಕ್ಕ ನೋಡಿ ಈ ಥರ ಎಲ್ಲ ಇರ್ತದೆ, ಅದನ್ನು ಕೂಡ ಬಿಡಿಸಿ ಹಾಕಬೇಕು, ಇಲ್ಲಾಂದರೆ ಕಸ ಥರ ಕಾಣಿಸ್ತದೆ ಅದು, ಅದರಲ್ಲಿ ಗೊಂಚಲಾಗಿ ಉಳ್ಕೊಂಡ್ಬಿಡ್ತದೆ. ಹಾಗೆ ಇನ್ನು ಈ ಕೆಲಸ ಆದರೆ ಮತ್ತೆ ಅಡುಗೆ ಮಾಡೋ ಕೆಲಸ ಇದೆ, ಅದರೊಟ್ಟಿಗೆ ಒಂದು ಮದುವೆಗೆ ಕೂಡ ಹೋಗಬೇಕು. ನೋಡಿ ಬಿಸಿಲು ಬಂದಾಯ್ತು, ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಇನ್ನೂ ಉರಿಯಲ್ಲಿ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಅಷ್ಟು ಉರಿ ಇರ್ತದೆ. ಯಾಕಂದರೆ ಮಧ್ಯಾಹ್ನ ಕಾಗುವಾಗ ಬರುವಂತಹ ಬಿಸಿಲು ನೋಡಿ ನಮಗೆ ಇಲ್ಲಿ ಸಿಗುವಂಥದ್ದು. ಈಗ ಈ ಕೆಲಸ ಎಲ್ಲ ಆಯಿತು. ಇಲ್ಲಿ ಮೀನು ತಂದಿದ್ದರು ನಮ್ಮ ಮನೆಯವರು, ಅದು ವಿಚಿತ್ರ ಮೀನಾಯ್ತಾ ಇದು. ಯಾರೋ ಅವನು ಮೀನು ಮಾರುವವನು ಟೇಸ್ಟಿಯಾಗಿದೆ ಅಂತ ಹೇಳಿದ ಅಂತೇಳಿ ತಂದಿದ್ದಾರೆ. ಅದನ್ನು ಕ್ಲೀನ್ ಮಾಡ್ತಾ ಇದ್ದೇನೆ. ಇದಕ್ಕೆಂತಪ್ಪ ಬಲ್ಯಾರ್ ಅಂತ ಹೇಳ್ತಾರೆ. ಇದು ದೊಡ್ಡ ಮೀನಾದರೆ ಟೇಸ್ಟ್ ಇರ್ತದಂತೆ, ಮಾಮೂಲಿ ಮೀನಿನ ಥರ ಅಲ್ಲ ಆಯ್ತಾ ಇದು. ಇದರಲ್ಲಿ ಇದು ಮುಳ್ಳಿರೋದಿಲ್ಲ, ಇದು ಬ್ರಾಯ್ಲರ್ ಚಿಕನ್ ಥರ ತೆಳ್ಳಗಿನೊಂದು ಎಲುಬಿರ್ತದೆ ಅಷ್ಟೇ. ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಮಾಡ್ತಾ ಇದ್ದೇನೆ ನೋಡಿ. ಅದೇನೋ ಇದು ಮರಿ ಇಡ್ತದೋ ಇಲ್ಲ ಅದರ ಮರಿನ ಇದೇ ತಿಂತದೋ ಒಂದು ಗೊತ್ತಾಗಿಲ್ಲ ನನಗೆ. ಇದನ್ನು ಹೊಟ್ಟೆ ಒಳಗಡೆ ನೋಡಿದರೆ ಎಷ್ಟೊಂದು ಚಿಕ್ಕ ಚಿಕ್ಕ ಮರಿಗಳಿದ್ವು ಇದರದ್ದು. ನಾನು ಫಸ್ಟ್ ಅಂದ್ಕೊಂಡೆ ಇದು ಮರಿಯೇ ಹಾಕೋದು ಅಂತ, ಮತ್ತೆ ಗೊತ್ತಾಯ್ತು ಇದು ಗಂಡು ಮೀನು ಚಿಕ್ಕ ಚಿಕ್ಕ ಮರಿಗಳನ್ನು ತಿಂದಾಕ್ತದಂತೆ. ಶ್ರೀನಾಗರ ಅಂದರೆ ಬ್ಲ್ಯಾಕ್ ಕೊಬ್ರಾ ಅಂತ ಹೇಳ್ತೇವಲ್ಲ, ಅದು ಕೂಡ ಅಷ್ಟೇ ಅಂತೆ, ಅದರ ಮರಿಗಳನ್ನು ಅದು ತಿಂದಾಕ್ತದಂತೆ ಗಂಡು ಹಾವು. ಹಾಗಾಗಿ ಹೆಣ್ಣು ಹಾವು ತುಂಬ ದೂರ ಇರ್ತದಂತೆ ಗಂಡು ಹಾವಿನಿಂದ ಮೊಟ್ಟೆ ಇಟ್ಬಿಟ್ಟು ಮರಿ ಮಾಡೋ ಟೈಮಲ್ಲಿ. ಹಾಗೆಯೇ ಇರ್ಬೋದೇನೋ ಈ ಮೀನುಗಳು ಕೂಡ ಅದರ ಮರಿಗಳನ್ನು ತಿಂತವೇನೋ, ಗಂಡು ಮೀನುಗಳು ಮರಿಗಳನ್ನು ತಿಂತವೆ ಅಂತ ಅನಿಸ್ತದೆ ನನಗೆ. ಅಷ್ಟೊಂದು ಮರಿ ಮೀನುಗಳಿತ್ತು ಈ ಮೀನಿನ ಹೊಟ್ಟೆಯೊಳಗಡೆ. ಕ್ಲೀನ್ ಮಾಡ್ತಾ ಇದ್ದೇನೆ. ಒಂದು ವಿಚಿತ್ರವಾಗಿದೆ ಈ ಮೀನಂತೂ. ಇನ್ನು ಇದರಲ್ಲಿ ರೆಕ್ಕೆಯನ್ನು ಕಟ್ ಮಾಡಿದರೆ ಆಯಿತು, ಆಮೇಲೆ ಮುಖದ ಹತ್ರ ಎಲ್ಲ ಕಟ್ ಮಾಡಿದರೆ ಆಯಿತು. ಮತ್ತೆಂಥದ್ದು ಬಿಸಾಕುವಂಥದ್ದೇನಿಲ್ಲ ಈ ಮೀನಿನೊಳಗಡೆ. ಹಾಗಾಗಿ ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದೇನೆ. ನೋಡಿ, ಇದರ ಹೊಟ್ಟೆ ಒಳಗಡೆ ಇದ್ದದ್ದು ಎಷ್ಟೊಂದು ಮೀನಿದೆ ಅಂತ. ಒಂದು ಸಾಧಾರಣ ಒಂದು 10 ಮೀನಿತ್ತೇನೋ, ಚಿಕ್ಕ ಚಿಕ್ಕ ಮರಿಗಳು. ಹಾಗೆ ನನಗೆ ಆಶ್ಚರ್ಯ ಆಯ್ತು, ಇದು ಅದು ಮೊಟ್ಟೆ ಇಟ್ಟು ಮರಿ ಮಾಡ್ತದೋ ಅಲ್ಲ ಹೊಟ್ಟೆ ಒಳಗಡೆಯಿಂದಲೇ ಮರಿ ಬರ್ತದೋ ಅಂತ. ಮತ್ತೆ ಅನಿಸ್ತು ಇದು ತಿಂದಿರ್ಬೋದು ಅಂತ, ಯಾಕಂದರೆ ಇನ್ನೊಂದು ಮೀನಿನೊಳಗಡೆ ಹೊಟ್ಟೆ ಒಳಗಡೆ ಏನೂ ಇರಲಿಲ್ಲ. ಇನ್ನು ಕಿವಿರು ಅಷ್ಟೇ, ಅದು ಉಸಿರಾಡ್ತದಲ್ಲ, ಎಲ್ಲ ಮಾಮೂಲಿ ಮೀನುಗಳಲ್ಲಿ ಒಂದೇ ಕಿವಿರು ಇರ್ತದೆ, ಇದರಲ್ಲಿ ತುಂಬ ಕಿವಿರಿದೆ. ನಾನೀಗ ಕಟ್ ಮಾಡುವಾಗ ತೋರಿಸ್ತೇನೆ ನಿಮಗೆ. ನಂಗೆ ಗೊತ್ತಿಲ್ಲ, ಬೇರೆಯವರೆಲ್ಲ ತಿಂದಿರ್ಬೋದು, ನಾನಂತೂ ಫಸ್ಟ್ ಟೈಮ್ ಈ ಮೀನನ್ನು ತಿಂತಾ ಇರೋದು. ನನಗೇನು ಅಷ್ಟು ಇಷ್ಟ ಆಗಲಿಲ್ಲ ಇದು. ಒಂಥರ ಚಿಕನ್ ಥರನೇ ಟೇಸ್ಟ್ ಇದೆ, ಆದರೆ ಬೆಳ್ತಿದ್ರೆ ಟೇಸ್ಟ್ ಇರ್ತಿತ್ತೇನೋ. ಇದಷ್ಟೊಂದು ಬೆಳೆದಿರಲಿಲ್ಲಲ್ಲ, ಚಿಕ್ಕ ಚಿಕ್ಕ ಮೀನುಗಳಲ್ವ, ಹಾಗಾಗಿ ಅಷ್ಟೊಂದು ನನಗೆ ಟೇಸ್ಟ್ ಅಂತ ಅನಿಸಿಲ್ಲ. ಹಾಗಾಗಿ ನೀವು ಈ ಥರ ಚಿಕ್ಕ ಮೀನು ಸಿಕ್ಕಿದರೆ ಖಂಡಿತ ತಗೊಳ್ಬೇಡಿ ಅಂತ ಹೇಳ್ತೇನೆ. ದೊಡ್ಡದು ಸಿಕ್ಕಿದರೆ ತೆಕ್ಕೊಂಡು ಸಾರು ಮಾಡಿ. ಹಾಗೆ ನೋಡಿಲ್ಲಿ ಚಿಕ್ಕ ಚಿಕ್ಕ ಮರಿಗಳಿನ್ನೂ ಕೂಡ ಇತ್ತು ಇದರಲ್ಲಿ. ನೋಡಿ, ಈ ಮೀನನ್ನು ಕಟ್ ಮಾಡಿದೆ, ಅದರಲ್ಲಿ ಇರಲಿಲ್ಲ. ನೋಡಿ ಕಿವಿರು ನೋಡಿ ಎಷ್ಟು ಇದೆ ಅಂತ, ಒಂದು ಪದರ, ಒಂದು ಆರು, ಈ ಒಂದೊಂದು ಸೈಡ್ ಆರಾರು ಪದರ ಇತ್ತು ಈ ಮೀನಿನ ಕಿವಿಯ ಒಳಗೆ. ನೋಡಿ ಇದು ಒಳಗಿನ ಭಾಗ. ಬೇರೆ ಮೀನುಗಳಲ್ಲಿ ಈ ರೀತಿ ಇರೋದಿಲ್ಲ, ಒಂದೊಂದೇ ಪದರ ಇರ್ತದೆ. ನೀವು ನೋಡಿ, ಒಂದು ಸೈಡಲ್ಲಿ ಆರು, ಇನ್ನೊಂದು ಸೈಡಲ್ಲಿ ಆರಿದೆ. ಹಾಗೆ ಇನ್ನು ನನಗೆ ಅದು ಇಷ್ಟ ಆಗಲಿಲ್ಲಲ್ಲ ಸಾರು, ಹಾಗಾಗಿ ಇದರದ್ದು ಸಾರು ಮಾಡಿದ್ದು ವೀಡಿಯೋ ಮಾಡಿದ್ದೆ, ಆದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ನನಗೆ ಅದು ಇಷ್ಟ ಆಗಲಿಲ್ಲ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ನಿಮ್ಗೆ ಇಷ್ಟ ಆದರೆ ತೆಕ್ಕೊಂಡು ಬೇಕಿದ್ದರೆ ನೀವು ಸಾರು ಮಾಡಿ. ಇಲ್ಲಿ ಕ್ಲೀನ್ ಮಾಡಿದ್ದೆಲ್ಲ ಆಯಿತು. ಮೀನು ವಿಶೇಷವಾಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ ಅಷ್ಟೇ. ಇದಾದ ನಂತರ ನಾನು ಮತ್ತು ಚಂದ್ರಕ್ಕನ ಮದುವೆಗೆ ಹೋದೆವು. ತುಂಬ ದಿವಸಗಳ ನಂತರ ಚಂದ್ರಕ್ಕನ ಜೊತೆ ನಾನೊಂದು ಮದುವೆಗೆ ಹೋದೆ. ಇಲ್ಲಿ ನಮ್ಮ ಗ್ರೂಪಿನವರೆಲ್ಲ ಇದ್ದಾರೆ, ಅದು ನಮ್ಮ ಸಂಘದವರಿದ್ದಾರೆ, ಅವರ ಮಗಳದ್ದೇ ಮದುವೆ ಇದ್ದದ್ದು. ಅಲ್ಲಿಗೆ ನಾನು ಮತ್ತು ಚಂದ್ರಕ್ಕ ಹೋಗಿದ್ದೆವು. ಎಲ್ಲ ಹೋಗಿದ್ದರು, ಅವರು ಮುಂಚೆನೇ ಹೋಗಿದ್ದರು, ನಾವು ಮಾತ್ರ ಸ್ವಲ್ಪ ಲೇಟಾಗಿ ಹೋದೆವು. ಇವರೆಲ್ಲ ನಾವು ಸಂಘದಲ್ಲೇ ಇರುವಂಥವರು. ಇಲ್ಲಿ ಆರತಿ ಎಲ್ಲ ಆಗ್ತಾಯಿದೆ ಮದುಮಗ ಮತ್ತು ಮದುಮಗಳಿಗೆ. ತುಂಬ ಅದ್ಧೂರಿಯಾಗಿತ್ತು ಮದುವೆ ಅಂತೂ. ಈ ಹುಡುಗಿ ಕೂಡ ಅಷ್ಟೇ ನಮ್ಮ ಸಂಘದಲ್ಲಿದ್ದಾಳೆ, ಅವಳ ತಂಗಿ ಇವಳು. ಇನ್ನು ಅವ್ರ ಫ್ಯಾಮಿಲಿದು ಸ್ವಲ್ಪ.
ಮದುವೆ ಎಲ್ಲ ತುಂಬ ಅದ್ಧೂರಿಯಾಗೇ ಆಯಿತು. ಹೀಗೆ ಊಟ ಎಲ್ಲ ಮಾಡಿಕೊಂಡು ನಾವು ಮದುವೆಯಿಂದ ವಾಪಸ್ಸಾದೆವು. ಬರಬೇಕಿದ್ರೆ ಒಂದು ಸೆಲ್ಫಿ ತಗೊಳ್ಳೋಣ ಅಂತ ಇಲ್ಲಿ ನಾನು ಮತ್ತು ಚಂದ್ರಕ್ಕ ಫೋಟೋ ಇಟ್ಕೊಂಡೆವು. ಚೆನ್ನಾಗಿ ಅಡಿಕೆ ಬೇರೆ ತಿಂದಿದ್ದೆ, ಅಡಿಕೆ ಎಲೆ ಎಲೆ ಅಡಿಕೆ ತಿಂದಿದ್ದೆ, ಬಾಯೆಲ್ಲ ಒಂಥರ ಆಗಿತ್ತು ನಂದು. ಸಂಜೆ ಬಂದು ಸ್ವಲ್ಪ ಕೆಲಸ ಇತ್ತು ನಮಗೆ ಮನೆಯಲ್ಲಿ. ಈ ಬೀಜಕ್ಕೆ ಅಂತ ಇಡ್ತಾ ಇದ್ದೇವೆ ಅಡಿಕೆ. ಇದರದ್ದೊಂದು ಬೇರೆಯೇ ವೀಡಿಯೋ ಮಾಡಿದ್ದೇನೆ. ಇದು ಫುಲ್ ಮೊಳಕೆ ಬಂದ ನಂತರ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೇನೆ ಆ ವೀಡಿಯೋನ. ಅದಾದ ನಂತರ ನೋಡಿ, ನಮ್ಮ ಮನೆಯವ್ರ ಹತ್ರ ನಾನು ಪಾನಿಪುರಿ ತನ್ನಿ ಅಂತ ಹೇಳಿದ್ರಲ್ಲಿ ಮಸಾಲೆ ಪುರಿ ತಂದಿದ್ದರು. ಫಸ್ಟ್ ಟೈಮ್ ನಾವು ಈ ಮನೆಗೆ ಬಂದ ಮೇಲೆ ತಗೊಂಡು ಬಂದಿರುವಂಥದ್ದು. ಇದಕ್ಕಿಂತ ಮುಂಚೆ ತಂದಿರಲಿಲ್ಲ ಹೊರಗಡೆಯಿಂದ ಪಾರ್ಸೆಲ್ ಅಂತ. ಅಲ್ಲೇ ತಿಂದ್ಕೊಂಡು ಬರ್ತಾ ಇದ್ದೆವು. ನನಗೆ ಅಷ್ಟೇನೂ ಇಷ್ಟ ಆಗಲಿಲ್ಲ ಇದು. ಅಂದರೆ ನಾವು ಪಾನಿಪುರಿ ಇಷ್ಟಪಡುವವರು, ಮಸಾಲೆ ಪುರಿ ಹೇಗೆ ಇಷ್ಟ ಆಗ್ತದೆ? ಹಾಗಾಗಿ ಏನೋ ತಿಂದೆವು, ಚೆಂದ ಇತ್ತು, ಟೇಸ್ಟ್ ಇತ್ತು ಆದ್ರೂ. ಸರಿ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.
ಒಂದು.